ಮಾತನಾಡೋದಕ್ಕೆ ML Nagaraj Yadav ಅವರು ಇದ್ದಾರೆ, ಅವರೊಟ್ಟಿಗೆ ಮಾತಾಡ್ಸಕ್ಕೆ ಹೋಗ್ತೀನಿ. ಸರ್ ನಮಸ್ತೆ ಸರ್, ಇವತ್ತು ಬಂದ್ಬಿಟ್ಟು ದರ್ಶನ್ ಅವರ ಅರ್ಜಿ ವಜಾ ಆಗಿದೆ. ಅಂದ್ರೆ ಜಾಮೀನು ಕೋರಿ ಈಗಾಗಲೇ ಹೈಕೋರ್ಟ್ನಲ್ಲಿ ಜಾಮೀನು ಸಿಕ್ಕಿತ್ತು ಅವರಿಗೆ, ಆ ಅರ್ಜಿ ವಜಾ ಆಗಿದೆ ಸುಪ್ರೀಂ ಕೋರ್ಟಲ್ಲಿ. ಇದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಅವರ ಅರ್ಜಿ ವಜಾನ ಪ್ರಶ್ನೆ ಅಲ್ಲ. ರಾಜ್ಯ ಸರ್ಕಾರ ಹೈಕೋರ್ಟ್ ತೀರ್ಮಾನದ ಮೇಲೆ ಮೇಲ್ಮನವಿ ಮಾಡಿದಾಗ ಆ ಮೇಲ್ಮನವಿನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿರ್ತಕ್ಕಂಥದ್ದು ಸತ್ಯ. ಕಾನೂನಿನ ಪರಿಪಾಲನೆ ಮಾಡಬೇಕಾಗಿರೋದು ದರ್ಶನ ಮಾಡಬೇಕಾಗ್ತದೆ ಮತ್ತು ದೇಶದ ಎಲ್ಲ ನಾಗರಿಕರು ಪರಿಪಾಲನೆ ಮಾಡಬೇಕಾಗ್ತದೆ. ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರ್ತಕ್ಕಂಥ ತೀರ್ಮಾನಗಳಲ್ಲಿ ಯಾರು ಕೂಡ ಅಪಸ್ವರ ಎತ್ತಬಾರದು ಅಂತಕ್ಕಂಥ ವಿಚಾರನ ಹೇಳ್ತೇನೆ. ಹಾಗಾಗಿ ಅವ್ರಿಗೆ ಬೇಲ್ ರದ್ದಾಗಿದೆ. ಆದರೆ ಅವ್ರ ಕಾನೂನು ಹೋರಾಟ ಮಾಡಬೇಕೇ ಹೊರತು ಅವರ ಅಭಿಮಾನಿಗಳಲ್ಲೂ ಮನವಿ ಮಾಡ್ತೇನೆ, ತಾವೆಲ್ಲರೂ ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ವ್ಯಾಖ್ಯಾನ ಮಾಡಬೇಕೆ ಹೊರತು ಯಾವುದೇ ಕಾರಣ ಕೂಡ ವೈಯಕ್ತಿಕ ನಿಂದನೆಗಳಲ್ಲಿ ಭಾಗವಹಿಸಬಾರದು ಅಂತ ವಿಚಾರನ ಮನವಿಯನ್ನು ಮಾಡ್ತೇನೆ.
ಸರ್ ಮೊನ್ನೆ ಕೂಡ ಅಷ್ಟೇ ಅವರ ಅಭಿಮಾನಿಗಳಿರ್ಬೋದು, ಅವರ ಅಭಿಮಾನಿಗಳ ಬಳಗ ಇರ್ಬೋದು, ಸಾಕಷ್ಟು ಕಮೆಂಟ್ಗಳು ಮಾಡ್ತಕ್ಕಂಥದ್ದು, ಮತ್ತೆ ನಟಿ ರಮ್ಯಾ ಅವ್ರಿಗೂ ಕಮೆಂಟ್ಸ್ಗಳನ್ನ ಮಾಡಿದ್ರು, ಮತ್ತೆ ಪ್ರಥಮ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದ ಕಮೆಂಟ್ಸ್ ಮಾಡ್ತಕ್ಕಂಥದ್ದು, ಇದು ಪದೇ ಪದೇ ಆ ರೀತಿಯಾಗಿ ರಿಪೀಟ್ ಆಗ್ತಿದೆ ಈಗಲೂ ಕೂಡ. ಆದ್ರೆ ಅವರ ಅಂದ್ರೆ ಒಳಗೋದಂಥ ಸಂದರ್ಭದಲ್ಲಿ
ನೋಡಿ, ನಾನು ಕೂಡ ದರ್ಶನ್ ಅವರ ಅಭಿಮಾನಿನೇ. ನಾವೆಲ್ಲ ಚಲನಚಿತ್ರ ನಟರನ್ನ ಬಹಳಷ್ಟು ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಅಂಬರೀಶ್ ಇರ್ಬೋದು, ದರ್ಶನ್ ಇರ್ಬೋದು, ರಮ್ಯಾ ಮೇಡಮ್ ಇರ್ಬೋದು, ಎಲ್ಲರ ಬಗ್ಗೆ ನಮ್ಗೆ ಬಹಳ ಅಭಿಮಾನ ಇದೆ. ಅದೇ ವಿಚಾರ ರಮ್ಯಾ ಮೇಡಮ್ ಅವರು ಒಂದು ಲೋಕಸಭಾ ಸದಸ್ಯರ ಕೆಲಸ ಮಾಡಿದಂಥವ್ರು, ಸಾಮಾಜಿಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ, ಮಹಿಳಾ ವಿಚಾರಗಳಲ್ಲಿ ಧ್ವನಿ ಎತ್ತಿದವರು, ಮತ್ತೆ ಅವರು ಕೂಡ ವಾಕ್ ಸ್ವಾತಂತ್ರ್ಯ ಇದೆ. ಅವರ ಒಂದು ವಿಚಾರನ ಪ್ರತಿಪಾದನೆ ಮಾಡಿದಾಗ ಅವ್ರಿಗೆ ವೈಯಕ್ತಿಕ ನಿಂದನೆ ಮಾಡತಕ್ಕಂಥದ್ದು ಶೋಭೆ ತರತಕ್ಕಂಥದ್ದಲ್ಲ. ಹಾಗಾಗಿ ಅದೆಲ್ಲ ಮಾಡಿದಕ್ಕೋಸ್ಕರ ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದನ್ನು ಕೂಡ ನಮ್ಮ ಪೊಲೀಸ್ ಕಮಿಷನರು ಬಹಳ ಸೀರಿಯಸ್ ಆಗಿ ತಗೊಂಡು ಕಂಪ್ಲೇಂಟ್ ತಗೊಂಡು ಯಾರ್ಯಾರು ಕಾನೂನನ್ನು ಕೈಗೆ ತಗೊಂಡಿರ್ತಕ್ಕಂಥದ್ದು ಮತ್ತು ಅವರ ವ್ಯಾಪ್ತಿ ಮೀರಿ ಮಾತಾಡಿರ್ತಕ್ಕಂಥ ವ್ಯಕ್ತಿಗಳ ಯಾರು ಕೂಡ ಅಪಸ್ವರ ಎತ್ತಬಾರದು ಅಂತಕ್ಕಂಥ ವಿಚಾರನ ಹೇಳ್ತೇನೆ. ಹಾಗಾಗಿ ಅವ್ರಿಗೆ ಬೇಲ್ ರದ್ದಾಗಿದೆ. ಆದರೆ ಅವ್ರ ಕಾನೂನು ಹೋರಾಟ ಮಾಡಬೇಕೇ ಹೊರತು ಅವರ ಅಭಿಮಾನಿಗಳಲ್ಲೂ ಮನವಿ ಮಾಡ್ತೇನೆ, ತಾವೆಲ್ಲರೂ ಕೂಡ ಕಾನೂನಿನ ಚೌಕಟ್ಟಿನಲ್ಲಿ ವ್ಯಾಖ್ಯಾನ ಮಾಡಬೇಕೆ ಹೊರತು ಯಾವುದೇ ಕಾರಣ ಕೂಡ ವೈಯಕ್ತಿಕ ನಿಂದನೆಗಳಲ್ಲಿ ಭಾಗವಹಿಸಬಾರದು ಅಂತ ವಿಚಾರನ ಮನವಿಯನ್ನು ಮಾಡ್ತೇನೆ.
ಸರ್ ಮೊನ್ನೆ ಕೂಡ ಅಷ್ಟೇ ಅವರ ಅಭಿಮಾನಿಗಳಿರ್ಬೋದು, ಅವರ ಅಭಿಮಾನಿಗಳ ಬಳಗ ಇರ್ಬೋದು, ಸಾಕಷ್ಟು ಕಮೆಂಟ್ಗಳು ಮಾಡ್ತಕ್ಕಂಥದ್ದು, ಮತ್ತೆ ನಟಿ ರಮ್ಯಾ ಅವ್ರಿಗೂ ಕಮೆಂಟ್ಸ್ಗಳನ್ನ ಮಾಡಿದ್ರು, ಮತ್ತೆ ಪ್ರಥಮ್ ಆಗಿರ್ಬೋದು, ಬೇರೆ ಬೇರೆ ರೀತಿಯಾದ ಕಮೆಂಟ್ಸ್ ಮಾಡ್ತಕ್ಕಂಥದ್ದು, ಇದು ಪದೇ ಪದೇ ಆ ರೀತಿಯಾಗಿ ರಿಪೀಟ್ ಆಗ್ತಿದೆ ಈಗಲೂ ಕೂಡ. ಆದ್ರೆ ಅವರ ಅಂದ್ರೆ ಒಳಗೋದಂಥ ಸಂದರ್ಭದಲ್ಲಿ
ನೋಡಿ, ನಾನು ಕೂಡ ದರ್ಶನ್ ಅವರ ಅಭಿಮಾನಿನೇ. ನಾವೆಲ್ಲ ಚಲನಚಿತ್ರ ನಟರನ್ನ ಬಹಳಷ್ಟು ರಾಜ್ಕುಮಾರ್ ಇರ್ಬೋದು, ವಿಷ್ಣುವರ್ಧನ್ ಇರ್ಬೋದು, ಅಂಬರೀಶ್ ಇರ್ಬೋದು, ದರ್ಶನ್ ಇರ್ಬೋದು, ರಮ್ಯಾ ಮೇಡಮ್ ಇರ್ಬೋದು, ಎಲ್ಲರ ಬಗ್ಗೆ ನಮ್ಗೆ ಬಹಳ ಅಭಿಮಾನ ಇದೆ. ಅದೇ ವಿಚಾರ ರಮ್ಯಾ ಮೇಡಮ್ ಅವರು ಒಂದು ಲೋಕಸಭಾ ಸದಸ್ಯರ ಕೆಲಸ ಮಾಡಿದಂಥವ್ರು, ಸಾಮಾಜಿಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ, ಮಹಿಳಾ ವಿಚಾರಗಳಲ್ಲಿ ಧ್ವನಿ ಎತ್ತಿದವರು, ಮತ್ತೆ ಅವರು ಕೂಡ ವಾಕ್ ಸ್ವಾತಂತ್ರ್ಯ ಇದೆ. ಅವರ ಒಂದು ವಿಚಾರನ ಪ್ರತಿಪಾದನೆ ಮಾಡಿದಾಗ ಅವ್ರಿಗೆ ವೈಯಕ್ತಿಕ ನಿಂದನೆ ಮಾಡತಕ್ಕಂಥದ್ದು ಶೋಭೆ ತರತಕ್ಕಂಥದ್ದಲ್ಲ. ಹಾಗಾಗಿ ಅದೆಲ್ಲ ಮಾಡಿದಕ್ಕೋಸ್ಕರ ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅದನ್ನು ಕೂಡ ನಮ್ಮ ಪೊಲೀಸ್ ಕಮಿಷನರು ಬಹಳ ಸೀರಿಯಸ್ ಆಗಿ ತಗೊಂಡು ಕಂಪ್ಲೇಂಟ್ ತಗೊಂಡು ಯಾರ್ಯಾರು ಕಾನೂನನ್ನು ಕೈಗೆ ತಗೊಂಡಿರ್ತಕ್ಕಂಥದ್ದು ಮತ್ತು ಅವರ ವ್ಯಾಪ್ತಿ ಮೀರಿ ಅವರ ವ್ಯಾಪ್ತಿ ಮೀರಿ ಮಾತಾಡಿದ ವ್ಯಕ್ತಿಗಳ ಬಗ್ಗೆ ಕಾನೂನಿನ ವಿರುದ್ಧ ಯಾರಾದ್ರೂ ಮಾತಾಡಿದ್ರೆ ಅದನ್ನ ಡೆಫಿನೆಟ್ ಕ್ರಮವನ್ನು ರಾಜ್ಯದ ಪೊಲೀಸ್ ಇಲಾಖೆ ತಗೊಂಡಿದೆ. ಅದನ್ನು ಕೂಡ ಶ್ಲಾಘಿಸ್ತೇನೆ ನಾನು. ಈ ವಿಚಾರದಲ್ಲೂ ಅಷ್ಟೇ, ಬೇಲ್ ರದ್ದಾಗಿರ್ತಕ್ಕ ವಿಚಾರ ಆದ್ರೆ ಅವರು ಕೋರ್ಟಲ್ಲಿ ಮರುಪರಿಶೀಲನಾ ಅರ್ಜಿಗಳನ್ನು ಅವರು ಹಾಕೋಬೋದೇ ಹೊರತು ಅದನ್ನು ಟೀಕೆ ಟಿಪ್ಪಣಿಗಳು ಒಳಪಡಿಸಬಾರದು. ಯಾಕಂದ್ರೆ ಸರ್ವೋಚ್ಚ ನ್ಯಾಯಾಲಯ ಕೊಟ್ಟಿರೋ ತೀರ್ಮಾನವನ್ನ ದೇಶದ 140 ಕೋಟಿ ಜನ ಕೂಡ ಸ್ವಾಗತಿಸಬೇಕಾಗ್ತದೆ.
ಇದಾಗಿತ್ತು MLC Nagaraj Yadav ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಶಿವಮೂರ್ತಿ ಜೊತೆ ಓಂ ವಿವೇಕಾದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.